ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಸತ್ಸಂಗ ಈಗ ಪ್ರಾರಂಭ ಆಗತ್ತೆ. ತತ್ವವನ್ನ ತಿಳಿದಂತಹ ಮಹಾತ್ಮರು ಎಲ್ಲ ಕ್ರಿಯೆಗಳು ಕೂಡ ವಿಧಿ ನಿಯಮದಂತೆ ನಡೆಯುತ್ತೆ, ಇದರಲ್ಲಿ ನಾವು ಮಾಡ್ತಕ್ಕಂಥ ಕಾರ್ಯ ಏನೂ ಇಲ್ಲ ಅಂತೇಳಿ ತಿಳ್ಕೊಂಡು ಏನು ಬರುತ್ತೆ ಜೀವನದಲ್ಲಿ ಅವೆಲ್ಲವನ್ನ ಆನಂದದಿಂದ ಅನುಭವಿಸ್ತಾರೆ. ದುಃಖ ಬಂದಾಗ ಅವರು ರೋಸಿ ಹೋಗೋದಿಲ್ಲ, ಸುಖ ಬಂದಾಗ ಅವರು ಹಿಗ್ಗೋದಿಲ್ಲ, ಮತಿಹೀನರಾಗೋದಿಲ್ಲ. ಇವರಿಗೆ ಯಾರ ಮೇಲೂ ಕೂಡ ಯಾವುದರ ಮೇಲೂ ಕೂಡ ರಾಗದ್ವೇಷಗಳು ಇರೋದಿಲ್ಲ. ಇವರು ಪಾಪ ಪುಣ್ಯದ ಬಗ್ಗೆ ಸ್ವಲ್ಪವೂ ಕೂಡ ಕಿಂಚಿತ್ತೂ ಕೂಡ ತಲೆಯನ್ನ ಕೆಡಿಸ್ಕೊಳ್ಳೋದಿಲ್ಲ. ಜನನ ಮರಣದ ಬಗ್ಗೆ ಅದ್ರ ಬಗ್ಗೆ ಯೋಚನೆಯನ್ನು ಕೂಡ ಅವರು ಮಾಡೋದಿಲ್ಲ. ಇಂಥವರಿಗೆ ಅರಿಷಡ್ ವರ್ಗಗಳೇನಿದಾವೆ ಅವು ಬಾಧಿಸೋದಿಲ್ಲ. ಅವರು ಸದಾ ಆತ್ಮಾನುಸಂಧಾನದಲ್ಲಿರ್ತಾರೆ, ಆತ್ಮದ ಅನುಸಂಧಾನದಲ್ಲಿರ್ತಾರೆ, ಯಾವಾಗ್ಲೂ ಕೂಡ ಆತ್ಮತೃಪ್ತಿಯಿಂದ ಇರ್ತಾರೆ. ಸದಾ ಅವೃದ್ಧಿಯಾಗಿರ್ತಕ್ಕಂಥ ಆ ಲೋಕದಲ್ಲಿ ಸಂತೃಪ್ತನಾಗಿ ವಿಹರಿಸ್ತಾ ಇರ್ತಾರೆ. ಇಂಥವರನ್ನ ನಾವು ಸ್ಥಿತಪ್ರಜ್ಞರು ಅಂತೇಳಿ ಕರಿಬಹುದು. ಸ್ಥಿತಪ್ರಜ್ಞರು ಅಂತೇಳಿ ಕರೆದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಮಹಾತ್ಮರಿಗೂ ಕೂಡ ಹಲವಾರು ಪರೀಕ್ಷೆ ಬರುತ್ತೆ, ಇಂಥವ್ರಿಗೂ ಕೂಡ ಪರೀಕ್ಷೆ ಬರುತ್ತೆ. ಆ ಪರೀಕ್ಷೆ ಬಂದಾಗ ಅವರು ಯಾವ ರೀತಿಯಲ್ಲಿ ಎದುರಿಸ್ತಾ ಇದ್ರು ಅನ್ನುವಂಥದ್ದನ್ನ ನಮ್ಮ ವೆಂಕಟಾಚಲ ಗುರುನಾಥರ ಜೀವನದಲ್ಲಿ ನಡೆದಂತ ಕೆಲವು ಘಟನೆಗಳನ್ನ ತಿಳ್ಕೊಳ್ಳುವ ಮೂಲಕ ನಾವು ಅದನ್ನ ವಿಚಾರವನ್ನ ತಿಳ್ಕೊಳ್ಳೋಣ. ಒಂದು ಸಾರಿ ವೆಂಕಟಾಚಲ ಗುರುನಾಥರ ತೋಟದಲ್ಲಿ ಗುರುನಾಥರು ಬಾಳೆ ಗಿಡವನ್ನ ತಮ್ಮ ತೋಟದಲ್ಲಿ ಹಾಕ್ಬೇಕು ಅಂತೇಳಿ ಏಳ್ನೂರ ಐವತ್ತು ಬಾಳೆ ಗುಣಿಗಳನ್ನ ತೋಡ್ಸಿರ್ತಾರೆ. ಅಂದ್ರೆ ಬಾಳೆ ಗಿಡವನ್ನ ಹಾಕ್ಲಿಕ್ಕೆ ಏಳ್ನೂರ ಐವತ್ತು ಗುಂಡಿಯನ್ನ ತೋಡ್ಸಿರ್ತಾರೆ. ಆ ತೋಡ್ಸಿ ಪರಸ್ಥಳದಿಂದ ಬೇರೆ ಊರಿನಿಂದ ಏಳ್ನೂರು ಐವತ್ತು ಬಾಳೆ ಗಿಡಗಳನ್ನು ಕೂಡ ತಂದಿರ್ತಾರೆ. ಆ ಗುಂಡಿಗೆ ಆ ಬಾಳೆ ಗಿಡಗಳನ್ನ ನೆಡೆಸ್ಬೇಕು ಅಂತ. ಮಾರನೇ ದಿನ ನೆಡೋಣ ಅಂತೇಳಿ ಆ ಬಾಳೆ ಗಿಡವನ್ನ ತೋಟದಲ್ಲಿ ಇರಿಸಿರ್ತಾರೆ. ಅವತ್ತ ಆ ದಿನ ರಾತ್ರಿ ಏನಾಗತ್ತಪ್ಪ ಅಂದ್ರೆ ಆ ಬಾಳೆ ಗಿಡದಲ್ಲಿ ಅರ್ಧಕ್ಕರ್ಧ ಗಿಡಗಳನ್ನ ಯಾರೋ ಕಳ್ಳರು ಏನ್ ಮಾಡಿರ್ತಾರೆ, ಅದನ್ನ ಕದ್ದು ಬಿಟ್ಟಿರ್ತಾರೆ. ಕಳ್ಳರು ಅರ್ಧ ಬಾಳೆ ಗಿಡವನ್ನ ಕದ್ರು ಕೂಡ ಗುರುನಾಥರು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಗುರುನಾಥರಿಗೆ ಯಾರು ಕದ್ದಿದ್ದಾರೆ ಅನ್ನುವಂತ ವಿಚಾರ ಗೊತ್ತಿದ್ರು ಕೂಡ ಅವರನ್ನ ಕರೆದು ಅವಮಾನವನ್ನ ಮಾಡದೆ, ಬಹುಶಃ ನನಗಿಂತ ಅವನಿಗೆ ಅದರ ಅವಶ್ಯಕತೆ ಜಾಸ್ತಿ ಇದ್ದಿರ್ಬೇಕೇನೋ ಕಣಯ್ಯ, ಅದಕ್ಕೆ ಅವನು ಕಳ್ತನ ಮಾಡಿದ್ದಾನೆ, ಅದಕ್ಕೆ ಅವನಿಗೆ ಭಗವಂತ ಆ ಕಳ್ತನ ಮಾಡುವಂತ ಬುದ್ಧಿಯನ್ನ ಕೊಟ್ಟಿರ್ಬೇಕು ಅಂತೇಳಿ ಸುಮ್ನಿರ್ತಿದ್ರಂತೆ ಗುರುನಾಥ್. ಮರುದಿನ ಆ ವ್ಯಕ್ತಿ ಇವ್ರಿಗೆ ಸಿಕ್ಕಿದಾಗ ಗುರುನಾಥರಿಗೆ ಗುರುನಾಥರ ಹೇಳ್ತಾರಂತೆ, ಏನಪ್ಪಾ ತೆಗೆದಂತ ಗುಂಡಿಗಳಿಗೆಲ್ಲ ಬಾಳೆ ಗಿಡ ಸಾಕಾಯ್ತೋ ಅಥವಾ ಇನ್ನೊಂದ್ ಸ್ವಲ್ಪ ತರಿಸ್ಕೊಡ್ಲೋ ಅಂತ ಕೇಳ್ತಾರಂತೆ ಗುರುನಾಥರು. ಇನ್ನೊಂದು ದಿನ ಗುರುನಾಥರ ಮನೆಯಲ್ಲಿ ಬೇಯಿಸಿಟ್ಟಿದಂತ ಮೂರು ಚೀಲ ಅಡಕೆ ಕಳ್ತನ ಆಗತ್ತಂತೆ. ಕೆಲವು ಗುರುಬಂಧುಗಳು ಈ ಕಳ್ತನ ಮಾಡಿರ್ತಕ್ಕಂಥವ್ರು ಇಂಥವನೇ, ಇವನ ಮೇಲೆ ನೀವು ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಡಬೇಕು ಅಂತೇಳಿ ಹೇಳಿದ್ರು ಕೂಡ ಗುರುನಾಥರು ಹೇಳ್ತಾರೆ, ಅದಕ್ಕೆ ಮೂರ್ ಚೀಲ ಅಡಕೆ ಹೋದ್ರೆ ಹೋಗ್ತು, ನಮ್ಮ ತೋಟದಲ್ಲಿರ್ತಕ್ಕಂಥ ಎಲ್ಲ ಅಡಕೆ ಹೋಗ್ಬಿಡುತ್ತಾ? ಇಲ್ಲ ತಾನೆ, ಅವನಿಗೆ ಊಟಕ್ಕೂ ಇಲ್ಲವಾಗಿರ್ಬೇಕು, ಅದಕ್ಕೆ ಈ ಕಳ್ತನ ಮಾಡಿರ್ಬೇಕು ಅಂತೇಳಿ ಸುಮ್ನಾದ್ರಂತೆ ಗುರುನಾಥರು. ಗುರುನಾಥರಿಗೆ ಇಂಥವರೇ ಈ ಕೆಲಸ ಮಾಡಿದ್ದಾರೆ ಅಂತೇಳಿ ನಿಖರವಾಗಿ ಗೊತ್ತಿದ್ದಾಗ್ಲೂ ಕೂಡ ಅವರನ್ನ ಕರೆದು ಅವಮಾನವನ್ನ ಮಾಡದೆ, ಆ ಅಡಕೆಯ ಮೇಲೆ ಅವನ ಹೆಸರು ಬರ್ದಿದೆ ಕಣಯ್ಯ, ಅದಕ್ಕೆ ಅವನ್ ಕಳ್ತನ ಮಾಡಿದ್ದಾನೆ, ಅರ್ಥಾತ್ ಅದಕ್ಕೆ ಅವನಿಗೆ ಆ ಅಡಿಕೆ ಸಿಕ್ಕಿದೆ ಅಂತೇಳಿ ಎಲ್ಲರಿಗೂ ಕೂಡ ಸಮಾಧಾನ ಪಡಿಸ್ತಾ ಇದ್ರಂತೆ ಗುರುನಾಥರು. ಸ್ವಲ್ಪ ದಿನ ವೆಂಕಟಾಚಲ ಅವಧೂತರು ಸಕ್ರಾಯಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನ ಮಾಡ್ತಾ ಇರ್ತಾರೆ. ಮಾಡುವಂತ ಸಂದರ್ಭದಲ್ಲಿ ರಂಗನಾಥನಿಗೆ ಬೆಳ್ಳಿಯ ಕವಚವನ್ನ ಅಥವಾ ಕಿರೀಟವನ್ನ ಮಾಡಿಸ್ಬೇಕು ಅಂತೇಳಿ ಅವ್ರಿಗೆ ಆಲೋಚನೆ ಬರುತ್ತೆ. ಮಾಡಿಸ್ಬೇಕು ಅನ್ನುವಂತ ಆಲೋಚನೆ ಬಂದ ಕೂಡಲೇ ತಮ್ಮ ತೋಟದ ಉತ್ಪಾದನೆಯಿಂದ ಬಂದಂತಹ ಲಾಭದಿಂದ ಸ್ವಲ್ಪ ಹಣವನ್ನ ತೆಗೆದು ಆ ಒಬ್ಬ ಆಚಾರಿಗೆ ಕೊಡ್ತಾರೆ ಕಿರೀಟವನ್ನ ಮಾಡ್ಲಿಕ್ಕೆ. ಅದಾದ್ಮೇಲೆ ದೇವಸ್ಥಾನದ ಆ ಆಡಳಿತ ಮಂಡಳಿ ಏನಿದೆ, ಆ ಆಡಳಿತ ಮಂಡಳಿಯ ಸದಸ್ಯರ ಮನಸ್ಥಿತಿ, ಕೆಲವೊಂದು ಮನಸ್ಥಿತಿ ಗುರುನಾಥರಿಗೆ ಇಡಿಸೋದಿಲ್ಲ. ಅದಾದ್ಮೇಲೆ ಆ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಗುರುನಾಥರು ರಾಜೀನಾಮೆಯನ್ನ ಕೊಡ್ತಾರೆ. ಅದಾದ್ಮೇಲೆ ದೇವಸ್ಥಾನಕ್ಕೆ ಹೋಗೋದನ್ನು ಕೂಡ ನಿಲ್ಲಿಸ್ಬಿಡ್ತಾರೆ. ಇದಾದ್ಮೇಲೆ ಯಾರೋ ಒಬ್ರು ಗುರುಬಂಧುಗಳು ಕೇಳ್ತಾರೆ, ದೇವರಿಗೆ ಬೆಳ್ಳಿ ಒಡವೆಯನ್ನ ನೀವು ಮಾಡಬೇಕು, ಮಾಡಿಸ್ಬೇಕು ಅಂತೇಳಿ ಆಚಾರಿಗೆ ನೀವು ಕೊಟ್ಟಿದ್ರಲ್ಲ, ಅದು ಅರ್ಧಕ್ಕೆ ನಿಂತೋಯ್ತಲ್ಲ ಅಂತೇಳಿ ವಿಚಾರ ಮಾಡಿದಾಗ ಗುರುನಾಥ್ರು ಹೇಳ್ತಾರಂತೆ, ನಾನು ಬಹುಶಃ ಆ ಆಚಾರಿಗೇನೋ ಅಥವಾ ವೆಂಕಟರಮಣನಿಗೇನೋ ಗಂಟನ್ನ ಕೊಡ್ಬೋದಿತ್ತೇನೋ, ಕೊಡ್ಬೇಕಾಗಿತ್ತೇನೋ, ಹಿಂದಿನ ಜನ್ಮದಲ್ಲಿ ಯಾವುದೋ ಬಾಕಿ ಇತ್ತೇನೋ, ಆ ಬಾಕಿ ಈ ಮೂಲಕ ಅವನು ಸಂದಾಯ ಮಾಡ್ಕೊಂಡಿದ್ದಾನೆ ಕಣಯ್ಯ, ಅಷ್ಟೇ, ಗಂಟು ತೀರಿದ ಮೇಲೆ ಅದರ ಗೊಡವೆ ನನಗೆ ಯಾಕೆ ಅಂತೇಳಿ ನಕ್ಕು ಮನೆಗ್ ಬರ್ತಾರಂತೆ. ಮನೆಗ್ ಬಂದಾಗ ಯಾರೋ ಒಬ್ಬ ಗುರುಬಂಧುಗಳು ತಿರುಪತಿ ವೆಂಕಟೇಶ್ವರನ ಪ್ರಸಾದವನ್ನ ಕೊಡ್ತಾರಂತೆ, ತಂದು ಕೊಡ್ತಾರಂತೆ. ಆಗ ಆ ಪ್ರಸಾದವನ್ನ ಅವರೂ ಕೂಡ ತಿಂದು ಆತ್ಮೀಯರಿಗೂ ಕೂಡ ಹಂಚಿ ವೆಂಕಟೇಶ್ವರ ಉತ್ತರ ಕೊಟ್ನಲ್ಲ ಸರ್ ಅಂತೇಳಿ ಆನಂದ ಪಟ್ರಂತೆ ಗುರುನಾಥ್. ವೆಂಕಟಾಚಲ ಅವಧೂತ್ರ ಬಳಿ ಶಿಷ್ಯನೊಬ್ಬ ಬಂದು ಹೇಳ್ತಾನೆ, ಗುರುಗಳೇ, ನಾನು ಶಿವನಿಗೆ ಲಕ್ಷ ಬಿಲ್ವಾರ್ಚನೆಯನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೇನೆ ಅಂತಂದಾಗ ಗುರುಗಳು ಹೇಳ್ತಾರೆ, ಏನಪ್ಪಾ ನಿನ್ನ ಸಂಕಲ್ಪಕ್ಕೆ ಈ ಬಿಲ್ವ ಮರ ಏನಿದೆ ಆ ಮರ ಬೋಳಾಗ್ಬೇಕೇನಪ್ಪ, ಹೋಗಿ ಲಕ್ಷ ಸಲ ಶಿವನ ನಾಮವನ್ನ ಜಪಿಸಿ ಒಂದು ಬಿಲ್ವ ಪತ್ರೆಯನ್ನ ಸಮರ್ಪಣೆ ಮಾಡು ಅಂತೇಳಿ ಆ ಶಿಷ್ಯನಿಗೆ ಹೇಳ್ತಾರಂತೆ. ಜಗತ್ತೇ ತಾನು ಅಂತೇಳಿ ತಿಳಿದಿರ್ತಕ್ಕಂಥ ಗುರು ಮಾತ್ರ ಈ ರೀತಿಯಲ್ಲಿ ಉಪದೇಶವನ್ನ ಕೊಡ್ಲಿಕ್ಕೆ ಸಾಧ್ಯ ಹೊರತು ನಾನೇ ಬೇರೆ ಜಗತ್ತೇ ಬೇರೆ ಅಂತೇಳಿ ಭಾವಿಸ್ತಿರ್ತಕ್ಕಂಥ ಗುರು ಈ ರೀತಿ ಉತ್ತರವನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.